ಜೆಡಿಎಸ್ ಪಕ್ಷದಿಂದ ಶಾಸಕ gt devegowda ಅಂತರವನ್ನ ಕಾಯ್ದುಕೊಂಡಿದ್ದಾರೆ. GTD ವಿರುದ್ಧ ಸೆಳೆದಿದ್ದಾರೆ ಸ್ಥಳೀಯ ಮುಖಂಡರು. ಜೆಡಿಎಸ್ ಬೆಳ್ಳಿ ಹಬ್ಬದಲ್ಲಿ GTD ಭಾಗಿಯಾಗಬೇಕು, ಇಲ್ಲವಾದ್ರೆ ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು ಅಂತ ಹೇಳ್ಬಿಟ್ಟು ಜೆಡಿಎಸ್ ವರಿಷ್ಠರಿಗೆ ಬೆಳವಾಡಿ ಶಿವಮೂರ್ತಿ ಆಗ್ರಹಿಸ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷದ ಜೊತೆ GTD ಹೊಂದಾಣಿಕೆಯ ರಾಜಕಾರಣವನ್ನ ಮಾಡ್ತಾ ಇರುವಂತದ್ದು. ಅಶ್ವವೇಗ ನ್ಯೂಸ್ಗೆ ಜೆಡಿಎಸ್ ಮುಖಂಡ ಶಿವಮೂರ್ತಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಜೆಡಿಎಸ್ ವರಿಷ್ಠರಿಗೆ ಬೆಳವಾಡಿ ಶಿವಮೂರ್ತಿ ಆಗ್ರಹಿಸ್ತಾ ಇರುವಂಥದ್ದು.
ತುಂಬಿದ ಹಿನ್ನೆಲೆಯಲ್ಲಿ JDS ಬೆಳ್ಳಿ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಆದರೆ ಈ ನಡುವೆ ಮೈಸೂರು ಭಾಗದ ಪ್ರಭಾವಿ JDS ಮುಖಂಡರು ಎನ್ನಿಸ್ಕೊಂಡಿದ್ದಂತಹ JDS ಶಾಸಕರು ಕೂಡ ಆಗಿರುವಂತಹ GT Devegowda ಅವರು JDS ಪಕ್ಷದಿಂದ ಸಾಕಷ್ಟು ಅಂತರವನ್ನು ಕಾಯ್ದುಕೊಂಡಿದ್ದಾರೆ. ನಿನ್ನೆ ಅಷ್ಟೇ ನಿಖಿಲ್ ಕುಮಾರಸ್ವಾಮಿ ಅವರು ಕೂಡ ಅವರ ಒಂದು ಹೇಳಿಕೆಗೆ ಟಾಂಗನ್ನು ಕೊಟ್ಟಿದ್ರು. ಇದೀಗ ಮೈಸೂರಿನ ಸ್ಥಳೀಯ ಮುಖಂಡರುಗಳು ಕೂಡ ಅವರ ವಿರುದ್ಧ ಸ್ವಪಕ್ಷೀಯರೇ ಹರಿಹಾಯ್ತಾ ಇರ್ತಕ್ಕಂಥ ಆ ಒಂದು ಪ್ರಸಂಗಗಳು ಕೂಡ ನಡೀತಾ ಇದ್ದಾವೆ. ಈ ಕುರಿತು ಮಾತಾಡಲಿಕ್ಕೆ ಒಂದು ಕಾಲದ GT Devegowda ಒಡನಾಡಿ ಆಗಿರ್ತಕ್ಕಂತಹ ಮತ್ತು ಚಾಮುಂಡೇಶ್ವರಿ ಕ್ಷೇತ್ರದ ಪ್ರಭಾವಿ ಮುಖಂಡರು ಆಗಿರ್ತಕ್ಕಂಥ ಬೆಳವಾಡಿ ಶಿವಮೂರ್ತಿ ನನ್ನೊಟ್ಟಿಗಿದ್ದಾರೆ. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಮೊದಲನೇದಾಗಿ ಇವತ್ತು JDS ಪಕ್ಷ 25 ವರ್ಷ ಪೂರೈಸಿದೆ, ಬೆಳ್ಳಿ ಹಬ್ಬ ಆಚರಣೆ ಮಾಡ್ತಿದ್ದೀರಿ
ಸರ್, ನಮ್ಮ JDS ಪಕ್ಷ 25ನೇ ವರ್ಷದ ಇವತ್ತು ಸಂಭ್ರಮ ಆಚರಣೆ ಮಾಡ್ತಾಯಿದ್ದೀವಿ. ಬಟ್ ನಾಳೆ ಬೆಂಗಳೂರಿನಲ್ಲಿ ಸಂಭ್ರಮ ಮಾಡ್ತಾಯಿದ್ದಾರೆ. ಬಟ್ ಇಲ್ಲಿ ನಾವು ತಾಲೂಕು ಲೆವೆಲು, ಜಿಲ್ಲಾ ಮಟ್ಟದಲ್ಲಿ ನಮ್ಮನ್ಗೆ ನಾವೆಲ್ಲ ನಮ್ಮ ನಮ್ಮ ಕ್ಷೇತ್ರದಲ್ಲಿ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಕ್ಷೇತ್ರ ಇದರಲ್ಲೆಲ್ಲ ನಾವೆಲ್ಲ ಅದ್ಧೂರಿಯಾಗಿ ಕುಮಾರಸ್ವಾಮಿಯವರು, ನಿಖಿಲ್ ಕುಮಾರಸ್ವಾಮಿಯವರು, HD ದೇವೇಗೌಡರನ್ನ ಕಟೌಟ್ಗಳು ಹಾಕಿ ನಾವು ತಾಲೂಕು ಲೆವೆಲಲ್ಲಿ ಸಂಭ್ರಮ ಆಚರಣೆ ಮಾಡ್ತಾಯಿದ್ದೀವಿ.
ಸರ್. ಈಗ JDS ಕಾರ್ಯಕರ್ತರು, ಮುಖಂಡರುಗಳು ನೀವು ಸಾಕಷ್ಟು ಹುರುಪಿನಿಂದ ಇದ್ದೀರಿ, ಹರ್ಷದಿಂದ ಇದ್ದೀರಿ, 25 ವರ್ಷ ತುಂಬಿದೆ ಅಂತೇಳಿ. ನಿಮ್ಮ ನಾಯಕರು ಯಾಕೋ ಕಾಣಿಸ್ಕೊಳ್ತಾ ಇಲ್ವಲ್ಲ ಸರ್?
ನಮ್ಮ ನಾಯಕರು ಯಾರು?
GT Deve Gowda
GT Deve Gowda Chamundeshwari ಕ್ಷೇತ್ರದ ಶಾಸಕರು.
ಶಾಸಕರು.
ಅದು ಅವರು ಈ ಪಕ್ಷದಲ್ಲಿ BJPಯಿಂದ ಬಂದು 2013ರಲ್ಲಿ ಬಂದರು. ನಮ್ಮ ಮುಖಂಡರುಗಳೆಲ್ಲ ಕೇಳ್ಕಂದ್ರು ಅವರು, ನಾನು ಹಿರಿಯನಾಗಿದ್ದೇನೆ, ನನ್ನ ಬಿಟ್ಕೊಡಿ ಈ ಸತಿ, ನಾನು ಈ ಕ್ಷೇತ್ರದ MLA ಶಾಸಕ ಎಲೆಕ್ಷನ್ ನಿಂತ್ಕೊತೀನಿ ಅಂತ ಕೇಳ್ಕೊಂಡಾಗ ನಾವೆಲ್ಲ ಚರ್ಚೆ ಮಾಡಿ ಕುಮಾರಸ್ವಾಮಿ ಅವ್ರ ಹತ್ರ ಹೋಗಿ ಹಿರಿಯರಾಗಿದ್ದರೆ ಇವ್ರಿಗೆ ಕೊಡಿ ಅಂತ ನಾನು ಕೇಳ್ತಾಯಿದ್ದೆ. ಬಟ್ ಹಿರಿಯರಾಗಿದ್ದರೆ ಇವ್ರಿಗೆ GT ದೇವೇಗೌಡರಿಗೆ ಕೊಡಿ ಅಂತ ಹೇಳಿ ಕೊಡಿಸ್ತು. ಇಂಥವ್ರು ಎಷ್ಟು ಜನ ಹೊರಟೋದ್ರೆ ನಮ್ಮ ಪಕ್ಷದಲ್ಲಿ ಇವ್ರ ಕಂಡ್ರೆ ಯಾರು ಕೇರ್ ಮಾಡಲ್ಲ. ಕುಮಾರಸ್ವಾಮಿ ಅವರು ಕೇರ್ ಮಾಡಲ್ಲ. ಹೆಸರಿದೆ ಈಗ ತೆಗ್ದಾಕಿದ್ರಲ್ಲ, ಕೋರ್ ಕಮಿಟಿ ಅಧ್ಯಕ್ಷ ತೆಗ್ದಾಕಿದ್ರಲ್ಲ, ಅದೇ ಸಾಕಲ್ವಾ ಮರ್ಯಾದೆ? ಲೋಕಾಯುಕ್ತದಲ್ಲೇ ಹೌಸಿಂಗ್ ಬೋರ್ಡ್ ಕೇಸ್ ಇದೆ ಇವ್ರದ್ದು, ಬೇಕಾದಷ್ಟು ಪ್ರಕರಣಗಳಿದೆ. ಆದರೂ ಇವರು ಯಾವುದಕ್ಕೂ ರಾಜೀನಾಮೆ ಕೊಡೋದು, ಯಾವುದಕ್ಕೂ ಕೇರ್ ಮಾಡ್ತಿಲ್ಲ. ಕುಮಾರಸ್ವಾಮಿ ಅವರು ಇವ್ರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು. ಗೆದ್ದು ಬರಲಿ ನೋಡುವ.
ಇದಿಷ್ಟು ಚಾಮುಂಡೇಶ್ವರಿ ಕ್ಷೇತ್ರದ ಜೆಡಿಎಸ್ನ ಪ್ರಭಾವಿ ಮುಖಂಡರಾಗಿರ್ತಕ್ಕಂಥ ಬೆಳವಾಡಿ ಶಿವಮೂರ್ತಿ ಅವರವರ ಮಾತಾಗಿರ್ತಕ್ಕಂತಹದ್ದು. ಸಾಕಷ್ಟು ಆಕ್ರೋಶ ಇದೆ ಶಾಸಕ ಜಿ ಟಿ ದೇವೇಗೌಡರ ವಿರುದ್ಧ. ತಾವು ಉಂಡು ಬೆಳೆದ ಪಕ್ಷಕ್ಕೆ ಎರಡು ಬಗೆಯುವಂಥ ಕೆಲಸಕ್ಕೆ ಈಗ ಮುಂದಾಗಿದ್ದಾರೆ. ಅವರಿಗೆ ತಾಕತ್ತಿದ್ರೆ ಒಂದು ರಾಜೀನಾಮೆಯನ್ನು ಕೊಟ್ಟು ಉಪಚುನಾವಣೆಯನ್ನು ಎದುರಿಸಲಿ ಅನ್ನುವಂಥ ಸವಾಲನ್ನು ಕೂಡ ಆಗ್ತಾ ಇರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಲೋಕೇಶ್ ಜೊತೆ ಸಂದೀಪ್ ಕುಮಾರ್, ashwaveega news, Mysuru.